ಹಾಂ ಸರ್, ನೋಡಿದೆ ಸರ್.
ಇನ್ನು ಅಂದ್ರೆ ಹಳೆ
ಯಾಕಂದರೆ ಗಿಲ್ಲಿದು ನಾನು ಹೇಳ್ತಾ ಇದ್ರೆ ಜನ ನಂಬ್ತಾ ಇರಲಿಲ್ಲ ಸರ್. ಯಾಕಂದರೆ ಅಲ್ಲಿ ಆಚೆ ನಿಮಗೆ ಬರೀ ಒಳ್ಳೇದು ಮಾತ್ರ ತೋರಿಸ್ತಾರೆ ಗಿಲ್ಲಿದು. ಡೇ ಒನ್ನಿಂದನೂ ಅದೇ ಥರ ಇರೋದು, ಎಲ್ಲರಿಗೂ ಇರಿಟೇಷನ್ ಮಾಡ್ತಾನೆ. ಅಂದರೆ ಮನೇಲಿ ಇರೋಕ್ಕೆ ಆಗಲ್ಲ. ನಾನು ಆಚೆ ಬಂದಿರೋದು ಅವ್ರ ಕಾರಣದಿಂದಾನೆ. ಅಲ್ಲಿ ಏನಂದ್ರೆ ಕೆಟ್ಟದ್ದು ಏನು ಅವನದು ತೋರಿಸ್ತಾ ಇಲ್ಲ, ಬರೀ ಕಾಮಿಡಿ ತೋರಿಸೋದ್ರಿಂದ ಜನ ಬಂದು ಅದನ್ನೇ ನಂಬಿಟ್ಟಿದ್ದಾರೆ. ಇವಾಗ ರಜತ್ ಅವ್ರು ಏನು ಬೈತಾ ಇದ್ದಾರೆ, ಅವನಿಗೆ ಒಂದು ಮ್ಯಾನಸ್ ಇಲ್ಲ, ಕಲ್ಚರ್ ಇಲ್ಲ, ಒಂದು ಯಾರ ಜೊತೆ ಹೆಂಗ್ ನಡ್ಕೋಬೇಕನ್ನೋದು ಗೊತ್ತಿಲ್ಲ. ಅದನ್ನ ಬಂದು ಖುಷಿಯಾಗಿ ತಗೊಳ್ತಾ ಇದ್ದಾರೆ ಹೊರತು ಜನ ಅದನ್ನ ಖಂಡಿಸ್ತಾ ಇಲ್ಲ. ಯಾಕಂದ್ರೆ ಅದು ಚೀಪ್ ಅದು. ಯಾಕಂದ್ರೆ ಯಾರು ದೊಡ್ಡ ಮನುಷ್ಯರು ಬಂದಿದ್ದಾರೆ ಅಂದ್ರೆ ಅವ್ರಿಗಿಂತ ದೊಡ್ಡವ್ರು ಇರ್ತಾರೆ, ಅವರು ಹೆಸರು ಮಾಡಿ ಬಂದಿರ್ತಾರೆ, ಅವ್ರಿಗೊಂದು ಕೃತಜ್ಞತೆ. ಇವನೇನ್ Bigg Boss ಮನೇಲಿದ್ದಾಗ ಇವನೇನ್ Bigg Boss ಅಲ್ಲ. ಆದ್ರೆ ಬಂದವ್ರಿಗೆ ಒಂದು ಹೋಗೋರ್ಗು ಎರಡು ಮೂರು ದಿವಸ ಇರ್ತಾರೆ, ಅವ್ರನ್ನ ಆಚೆ ಜನನೂ ನೋಡ್ತಾ ಇರ್ತಾರೆ. ಅವ್ರನ್ನ ಹಂಗೆ ಏ ಏ ಊಟ ಮಾಡೋಕ್ಕೆ ಗತಿ ಗತಿ ಕೆಟ್ಟು ಬಂದಿದ್ದೀರಾ, ನಾವು ಬಿಸಾಕ್ತಾ ಇದೀವಿ, ಅದನ್ನ ತಿಂತಾ ಇದೀರಾ, ಆ ಥರ ಎಲ್ಲ ಮಾತಾಡೋದು ತುಂಬಾ ತಪ್ಪು. ಯಾಕಂದ್ರೆ ಆಚೆ ಜನಗಳು ನೋಡ್ತಾ ಇರೋರ್ಗೆ ಅದು ಕೇವಲವಾಗಿ ಅವ್ರನ್ನ ಕುಗ್ಗಿಸುತ್ತೆ. ಆ ಥರ ಡೈಲಿ ಎಲ್ಲಾರ್ಗೂ ಮಾಡ್ತಾ ಇದ್ದಾನೆ ಡೇ ಒನ್ ಇಂದ. ಅದನ್ನ Bigg Boss ಟೀಮ್ ಅವ್ರು ತೋರಿಸ್ತಾ ಇಲ್ಲ. ಅದರಿಂದ ಜನ ಅವನ್ನ ತುಂಬಾ ಒಳ್ಳೆಯವ್ರು ಅನ್ಕೊಂಡಿದ್ದಾರೆ. ಆದ್ರೆ ಆ ಥರ ನಾನು ಚಿಕ್ಕ ಬುದ್ಧಿ, ಕೆಟ್ಟ ಬುದ್ಧಿ, ಜಲಸ್ ಬುದ್ಧಿ, ಕಳ್ತನದ ಬುದ್ಧಿ, ಇರಿಟೇಷನ್ ಮಾಡೋ ಕ್ಯಾರೆಕ್ಟರು, ಅವನ ಜೊತೆ ಯಾರು ಕಟ್ಕೊಂಡವ್ರು ಒನ್ ನೈಟು ಇರೋಕ್ಕಾಗಲ್ಲ, ಅಷ್ಟು ಇರಿಟೇಷನ್ ಕ್ಯಾರೆಕ್ಟರು. ಅವನಿಗೆ ಮದುವೆ ಆಗೋದೇ ಡೌಟ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದೇ ನೀವು ಹೇಳಿದ್ರಲ್ಲ, ಇವಾಗ ಕಟ್ ಮಾಡ್ತಾ ಇದ್ದಾರೆ, ತೋರಿಸ್ತಾ ಇಲ್ಲ, ಬರೀ ಕಾಮಿಡಿ ತೋರಿಸ್ತಾ ಇದ್ದಾರೆ ಅಂತ.
ಹಾಂ ಸರ್, ಹಾಂ ಸರ್.
ಅಲ್ಲಿಗೆ Bigg Boss ಫೇವರ್ ಆಗಿದ್ದಾರೆ ಹಂಗಾರೆ ಗಿಲ್ಲಿಗೆ.
ಅಲ್ಲ, ಫೇವರ್ ಅಂತಲ್ಲ ಸರ್, ಈಗ ಜನಕ್ಕೆ ಬೇಕಾಗಿರತ್ತಾನೆ ಟಿಫನ್ ಕೊಡಬೇಕು. ಇವಾಗ ನಿಮ್ಗೆ ಅದೇ ಇಷ್ಟ ಆಗ್ತಾ ಇದೆ. ಇಲ್ಲಿ ನೀವು ಎಲ್ಲ ಏನ್ ಅನ್ಕೊಂತೀರಾ, ಕಾಮಿಡಿ ಬರ್ತಾ ಇದೆ, ಅದಕ್ಕೆ ಏ ಎಷ್ಟು ಚೆನ್ನಾಗಿ ಮಾಡ್ತಾವನೆ ಅವನೇ ವಿನ್ನರು ಅಂತ ನೀವ್ ಹೇಳ್ತಾ ಇದೀರಾ. ನಮ್ಗೆ ರಕ್ಷಿತಾ ಇಲ್ಲ ಅಶ್ವಿನಿ ಗೌಡ ಮೇಡಮ್ ಅವ್ರು ಒಂಥರ ಸ್ಟ್ರಾಂಗ್ ಆಗಿ ಆಡ್ತಾ ಇದಾರೆ, ಯಾರಿಗೂ ತೊಂದರೆ ಮಾಡದೆ ಅವ್ರ ಸ್ಟೈಲಲ್ಲಿ ಅವ್ರು ಆಡ್ತಾ ಇದ್ದಾರೆ, ಒಳ್ಳೆ ರೀತಿಲಿ ಆಡ್ತಾ ಇದ್ದಾರೆ. ಅಂದ್ರೆ ಇವನ್ ಎಲ್ಲಾರನ್ನೂ ಕೀಳವಾಗಿ ಕೆಟ್ಟದಾಗಿ ಮಾತಾಡ್ತಾನೆ. ಆಮೇಲೆ ಮಾತಾಡಕ್ ಹೋದ್ರೆ ಐ ಥೂ ಅಂತಾನೆ. ಅವಾಗ ನಿಮ್ಗೆ ಮುಂದಕ್ಕೆ ಮಾತಾಡಕ್ಕೆ ಮನ್ಸು ಬರಲ್ಲ, ನೀವೇನ್ ಮಾಡ್ತೀರಾ, ಸೈಲೆಂಟ್ ಆಗ್ಬಿಡ್ತೀರಾ. ಅವಾಗ ಡಲ್ ಇದ್ದಾನೆ ಅಂತ ಆಚೆ ಹಾಕ್ತಾರೆ. ಅದು ಮಾಡ್ತಾ ಇರೋದೇ ಕಾರಣನೇ Gilli. ಎಲ್ಲಾರ್ಗು ಪ್ರತಿ ಒಬ್ರಿಗೂ ಅವ್ನು ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ. ಆದ್ರೆ ಅವನದು ಕಂಟೆಂಟ್ ಓಡ್ತಾ ಇದೆ ಅಂತ ಅವನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಆ ಕೆಟ್ಟ ಬುದ್ಧಿ ನಾವೆಲ್ಲ ತೋರಿಸ್ಬಿಟ್ಟಿದ್ರೆ ಯಾವತ್ತೋ ಮರ್ಯಾದೆ ಕಳೆದು ಆಚೆ ಹಾಕ್ಬಿಟ್ಟಿರೋರು.
ಸರ್, ಅದೇ ನಿನ್ನೇನು ಹಳೆ ಸ್ಪರ್ಧಿಗಳೆಲ್ಲ ಬಂದಿದಾರಲ್ಲ, ಎಸ್ಪೆಷಲಿ ರಜತ್ ಮಂಜಣ್ಣ ಗಿಲ್ಲಿಗೆ ಅಂದ್ರೆ ಈ ಕಡೆ ಗಿಲ್ಲಿಯವರನ್ನು ಇದ್ ಮಾಡ್ತಾ ಇದಾರೆ, ಆ ಕಡೆ ಅವರು ಅದೇ ತರ ಟಕ್ಕರ್ ಕೊಡ್ತಾ ಇದಾರೆ.
ಹೌದು ಸರ್.
ಇಬ್ಬರದ್ದು ಫೈಟ್ ಸಿಕ್ಕಾಪಟ್ಟೆ ನಡೀತಾ ಇದೆ.
ಸರ್, ಆದ್ರೆ ರಜತ್ ಅವರು ಮಂಜಣ್ಣ ಅವರು ಕೆಟ್ಟದಾಗಿ ಏನ್ ನಡ್ಕೊಂತಿಲ್ಲ ಸರ್, ಅವರು ಸಭ್ಯವಾಗಿ ನಡ್ಕೊಳ್ತಾ ಇದ್ದಾರೆ. ಆದ್ರೆ Gilli ಈಗ್ಲೂ ಇನ್ನೂ ಕಿಂಡಲ್ಲಾಗೆ ಅವ್ರನ್ನ ಏ ಗೆಟ್ ಔಟ್ ಅನ್ನೋ ರೀತಿಲೇ ಮಾತಾಡ್ತಾನೆ. ನೀವು ಬಂದಿದ್ದೀರಾ ಮೂರ್ ದಿವ್ಸಕ್ಕೆ ಹೋಗ್ರಿ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾನೆ. ಅದು ತುಂಬಾ ಅವಮಾನ ಮಾಡ್ತಾ ಇದ್ದಾನೆ. ಆ ತರ ಕ್ಯಾರೆಕ್ಟರ್ ದಯ ದಯವಿಟ್ಟು ಒಳ್ಳೇದಲ್ಲ. ಅವನಿಗೆ ಯಾರು ಪಾಠ ಕಲಿಸ್ತೀರಾ, ಯಾರು ತಿದ್ದುತ್ತೀರಾ, ನೀವೇ ತಿದ್ದಬೇಕು, ಜನತೆನೇ ಅವ್ನಿಗೆ ಡಿಸೈಡ್ ಮಾಡ್ಬೇಕು.
ಒಂದು ಹೊರಗಡೆ ಫ್ಯಾನ್ ಬೇಸ್ ಸ್ವಲ್ಪ ಗಿಲ್ಲಿಗೆ ಜಾಸ್ತಿ ಇದೆ.
ಅಲ್ಲ, ಫ್ಯಾನ್ ಬೇಸ್ ತುಂಬಾ ಇದೆ ಸರ್. ಫ್ಯಾನ್ ಬೇಸ್ ಇಂದ ಅವನೇ ಗೆಲ್ತಾನೆ. ಅವನು ಎಷ್ಟೇ ಕೆಟ್ಟವರಿದ್ರು ಫ್ಯಾನ್ ಬೇಸ್ ಇರೋದ್ರಿಂದ ಅವರೇ ಗೆಲ್ತಾರೆ. ಅಂದ್ರೆ ಅವರು ವಿನ್ನರ್ ಆಗ್ಬೋದು, ಇಲ್ಲ ಸೆಕೆಂಡ್ ವಿನ್ನರ್ ರನ್ನರ್ ಅಪ್ಪರ್ ಆಗ್ಬೋದು. ಆದ್ರೆ ನನಗೆ ರಕ್ಷಿತಾ, ಅಶ್ವಿನಿ ಗೌಡ ಅವರೇ ಗೆಲ್ಬೇಕು ಅಂತ ನನ್ನ ಆಸೆ.
ಸರ್, ಅದೇ ನಿಮ್ದೊಂದು ಡ್ರೆಸ್ ಒಂದು ಸ್ಪಂದನ ಕೊಟ್ಟಿದ್ದೀರಾ ಅನ್ನೋದೊಂದು ಇಶ್ಯೂ ಇದಿತ್ತು, ಅದು ಅದ್ರ ಬಗ್ಗೆ
ಹಾಂ ಸರ್, ಹೌದು ಸರ್. ಸರ್ ಅದ್ರದ್ದು ಎ ಟು ಝಡ್ ಹೇಳಿದ್ರೇನೆ ಅದಕ್ಕೆ ನಿಮಗೆ ಮ್ಯಾಚ್ ಆಗೋದು. ಯಾಕಂದ್ರೆ ನೀವು ಅಲ್ಲಿ ಒಳಗಡೆದು ಅದು ಹಾಕಿಲ್ಲ, ಅದರಿಂದ ನಿಮಗೆ ಅದು ಗೊತ್ತಾಗಲ್ಲ. ಈಗ ಒಳಗೆ ಏನೇನು ನಡೀತು ಅಂತ ನಾನು ಸ್ಟಾರ್ಟಿಂಗ್ ಡೇಸಿಂದ ಹೇಳ್ತೀನಿ. ನನಗೆ ಹೋದ ತಕ್ಷಣ ಚಂದ್ರಪ್ರಭು ಅವರು ಬಟ್ಟೆ ಇಸ್ಕೊಂಡು ಹಾಕೊಳಕ್ ಸ್ಟಾರ್ಟ್ ಮಾಡಿದ್ರು. ಅವರು ಒಂದು ಐದು ಡ್ರೆಸ್ಸು ನಂದು ಇಸ್ಕೊಂಡು ಹಾಕೊಂಡ್ರು. ಅದಾಗ್ತಿದ್ದಂಗೆ ಕಾಕ್ರೋಚ್ ಸುಧಿ ಅವ್ರಿಗೆ ನಾನಾಗ ನಾನೇ ಕೊಟ್ಟೆ, ಇವತ್ತು ಚೆನ್ನಾಗಿ ಕಾಣಿಸ್ಬೇಕು ಸರ್ ಹಾಕೊಳ್ಳಿ ಅಂತ. ಅವರು ಸಭ್ಯವಾಗಿ ಒಂದೇ ದಿವಸ ಇಸ್ಕೊಂಡು ಸುಮ್ಮನಾದ್ರು. ಚಂದ್ರಪ್ರಭು ಅವರು ಡೈಲಿ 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 ಅದೇ ಅಭ್ಯಾಸ ಮಾಡ್ಕೊಬಿಟ್ರು. ಮನೆಯಿಂದ ಬರೋ ಬರೋದೇನು ಫೋನ್ ಮಾಡಿ ಕರ್ಸ್ಕೊಂತಾನೂ ಇರಲಿಲ್ಲ. ಏಯ್ ಕೊಡು ಕೊಡು ಕೊಡು, ಏಯ್ ಕೊಡು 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 ಅಂತ ಬರೀ ದಿನ ನಂದೆ. ನಾನು ಅದಕ್ಕೆ ಡಿಸೈಡ್ ಮಾಡ್ಬಿಟ್ಟೆ, ಎಲ್ಲ ನಾನು ಕೊಡ್ತಾ ಇದ್ರೆ ನಾನು ಈ ಮುಂದಿನ ದಿನ ಹಾಕೊಂಡಾಗ ನಾನು ಕೊಟ್ಟಿದ್ದು ಅಂತ ಇವ್ರು ತೋರಿಸಿಲ್ಲ ಅಂದ್ರೆ ನಿಮ್ ಡ್ರೆಸ್ ನಾನು ಹಾಕೊಳ್ತಿದ್ದೀನಿ ಅಂತ ಅನ್ಕೊಳ್ತಾರೆ ಸರ್. ನಾನು ಕೊಡಲ್ಲ ಅನ್ಬಿಟ್ಟು ನಿಮ್ಮ ಅಪ್ಪ ಅಲ್ಲ ನಿಮ್ಮ ತಾತ ಬಂದ್ರು ಇವತ್ತೇ ಲಾಸ್ಟ್ ಅನ್ಬಿಟ್ಟು ಶಬ್ದ ಮಾಡ್ತೀನಿ ಸರ್ ಅವತ್ತಿನ ಬೆಳಗ್ಗೆ. ಅವತ್ತಿಂದ ನಾನು ಯಾರು ಯಾರು ಕಾಕ್ರೋಚ್ ಸುಧಿ ಬರಲಿ ಯಾರು ಬಂದ್ರು, ಆದ್ರೆ ಅವ್ರು ಬರಲಿಲ್ಲ ಪಾಪ, ಅವ್ರು ಒಳ್ಳೆಯವರು. ಚಂದ್ರಪ್ರಭು ಅವ್ರು ಇನ್ನೂ ಅಲ್ಲಿ ಗಿಂಚ್ತಾನೆ ಇದ್ರು, ಕುಡಿ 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 ಅಂತ. ನಾನು ಅವತ್ತೇ ಡಿಸೈಡ್ ಮಾಡಿದೆ, ಇನ್ನು ಯಾರು ಬಂದ್ರು ಕೊಡಬಾರ್ದು ಅಂತ. ಬೆಳಗ್ಗೆ ಶಬ್ದ ಮಾಡಿರ್ತೀನಿ ಒಂದು ಹತ್ತು ಹನ್ನೊಂದು ಗಂಟೆಯಲ್ಲಿ ಸ್ನಾನದ ಟೈಮಲ್ಲಿ. ಅದಾದ್ಮೇಲೆ ರಾತ್ರಿ ಸರ್ ರಾಶಿಕಾ, ಸ್ಪಂದನ, ಆಶ್ ಮೂರ್ ಜನ ಬಂದು, ಅಂದ್ರೆ ಆ ಮ್ಯಾಟ್ರ್ ಕೇಳಿಸ್ಕೊಂಡಿರ್ತಾರೋ ಇಲ್ವೋ ಬೆಳಗ್ಗೆ ನನಗೆ ಗೊತ್ತಿಲ್ಲ, ಅಂದ್ರೆ ರೂಮಲ್ಲಿ ಇದ್ರೋ ಕೇಳಿಸ್ಕೊಂಡಿದ್ರೋ ಗೊತ್ತಿಲ್ಲ. ಅವರು ನ್ಯಾಚುರಲ್ ಆಗಿ ಬಂದ್ಬಿಟ್ಟು ಬೆಡ್ ಮೇಲೆ ಕೂತಿರ್ತಾರೆ ಸರ್ ಮೂರ್ ಜನ. ನಾನ್ ಬರ್ತೀನಿ, ಸತೀಶ್ ಅವರೇ ನನ್ಗೊಂದ್ ಕೊಡಿ ನನ್ಗೊಂದ್ ಕೊಡಿ ನನ್ಗೊಂದ್ ಕೊಡಿ ಅಂತ ಮೂರ್ ಜನನು ತಮಾಷೆ ತರ ನನಗೆ ಕೇಳ್ತಾರೆ. ಪ್ಲಸ್ ಸ್ಟ್ರಿಕ್ಟಾಗೂ ಕೇಳ್ತಾರೆ, ಅಂದ್ರೆ ನನ್ಗೊಂದ್ ಕೊಡಿ ನನ್ಗೊಂದ್ ಕೊಡಿ ನನ್ಗೊಂದ್ ಕೊಡಿ ಅಂತ. ನಾನು ಅದಕ್ಕೆ ಹೇಳ್ತೀನಿ, ಇಲ್ಲ ನಾನು ಶಬ್ದ ಮಾಡ್ಬಿಟ್ಟಿದೀನಿ, ಯಾರು ಬಂದ್ರು ಇವತ್ತು ಕೊಡೋದಿಲ್ಲ ಅಂತ. ಅಯ್ಯೋ ನಾವು ಹುಡ್ಗಿರು ನಾವು ಕೇಳಿದ್ರು ಕೊಡಲ್ವಾ ಅಂತ ನುಲ್ಕೊಂಡ್ ಕೇಳ್ತಾರೆ. ನಾನು ನಿಮಗೆ ಕೊಟ್ರೆ ಜೊಲ್ಪುರ್ಕರು ಅನ್ಕೊಂಡ್ಬಿಡ್ತಾರೆ ಆಚೆ ನೋಡಿದವರು, ಅದಕ್ಕೆ ನಾನು ಕೊಡಲ್ಲ ಅಂತ ಹೇಳ್ತೀನಿ ಸರ್. ಇದೆಲ್ಲ ವಿತ್ ಪ್ರೂಫ್, ಬೇಕಾದ್ರೆ ಅಲ್ಲಿಂದ ಎತ್ಸಿ ನಾನು ನಾನು ಏನೇನ್ ಮಾತಾಡ್ತಾ ಇದ್ದೀನಿ ಇದು ನಿಜ, ಇದನ್ನ ಆಚೆ ಅವ್ರು ತೋರಿಸಿಲ್ಲ. ನಾನೇನ್ ಮಾಡ್ತೀನಿ, ಸ್ಟ್ರಿಕ್ಟ್ ಆಗಿ ಕೊಡಲ್ಲ ಅಂತ ಬಿಲ್ಕುಲ್ ನಾನು ಜೋಲ್ಪುರ್ಕ ಅಲ್ಲ, ಹುಡುಗಿರ್ ಕೊಟ್ರೆ ಹುಡುಗ ಶಬ್ದ ಮಾಡ್ಬಿಟ್ಟು ಈಗ ಹುಡುಗಿರ್ ಕೊಟ್ರೆ ಜೋಲ್ಪುರ್ಕ ಅವನು ಹುಡುಗಿರ್ ಕೇಳಿದ ತಕ್ಷಣ ಕೊಟ್ಬಿಟ್ಟ ಅಂತ ಅಂದ್ಕೊಂತಾರೆ ಅಂತ ನಾನು ಕೊಡ್ಲಿಲ್ಲ ಅವ್ರಿಗೆ. ಆ ಕಾರಣಕ್ಕೆ ಏನಾಯ್ತು, ಸ್ಯಾಟರ್ಡೆ ಸಂಡೇ ಬಂತು, ಅದು Bigg Boss ಟೀಮ್ ಅವ್ರು ಮಾತ್ರ ನೋಡಿದ್ದಾರೆ, ಆಚೆ ರಿಲೇ ಆಗಿಲ್ಲ ಅದು ಆ ಮಾತಾಡಿರೋದು. ಈಗ ಸುದೀಪ್ ಸರ್ ಬಟ್ಟೆ ಕೇಳಿದ್ರು ಸರ್, ಅವ್ರಿಗೆ ಮ್ಯಾಟ್ರ್ ಗೊತ್ತಿದ್ರೆ ತಾನೇ ಕೇಳ್ತಾರೆ, ಅಂದ್ರೆ ಈಗ Bigg Boss ಟೀಮ್ ಅವ್ರು ಹೇಳಿದ್ರೆ ತಾನೇ ಕೇಳ್ತಾರೆ, ಇಲ್ದಿದ್ರೆ ಬಟ್ಟೆ ಮ್ಯಾಟ್ರ್ ಏನಕ್ಕೆ ಬರುತ್ತೆ ಅಂದ್ರೆ ನಾನು ಜೊಲ್ಪುರ್ಕ ಅಲ್ಲ ಅಂತ ಹೇಳಿರ್ತೀನಲ್ಲ, ಕೊಡಲ್ಲ ಅಂತ ಹೇಳಿರ್ತೀನಲ್ಲ, ಅದಕ್ಕೆ ಏನ್ ಮಾಡ್ತಾರೆ, ಸಾಟರ್ಡೆ ಬಂದು ಸುದೀಪ್ ಸರ್ ಬಂದ್ಬಿಟ್ಟು ಸ್ಪಂದನ ಅವರೇ ಸತೀಶ್ ಸರ್ದು ಬಟ್ಟೆ ಕೇಳಿದ್ರಲ್ಲ ಅವ್ರು ಕೊಟ್ರಾ ಅಂತ ಕೇಳ್ತಾರೆ. ಬೇಕಾದ್ರೆ ಅದನ್ನ ಹಾಕಿದ್ದಾರೆ ಸರ್, ಅದನ್ನ ಚೆಕ್ ಮಾಡ್ಕೊಳ್ಳಿ, ಅದನ್ನ ಹಾಕಿದೆ, ಅದು ನನಗೆ ಡೈಲಾಗ್ ಬರ್ತಾ ಇರೋದೇ ನಾನು ಮನೆಗೆ ಬಂದು ನೋಡಿದ್ಮೇಲೆ ಎಷ್ಟು ಹಾಕಿದ್ದಾರೆ ಅಂತ. ಇದನ್ನ ಮಾತ್ರ ಹಾಕಿದ್ದಾರೆ, ಆ ಜೋಲ್ಪುರ್ಕ ಅನ್ನೋದು ಹಾಕಿಲ್ಲ, ಅದು ಬ್ಯಾಕ್ ನಡೆದಿರೋದು, ಇದು ಫ್ರಂಟ್ ನಡೆದಿರೋದು. ಸುದೀಪ್ ಸರ್ ಏನ್ ಮಾಡ್ತಾರೆ, ಸ್ಪಂದನಾಗೆ ಹೋಗಿ ಯಾವ್ದು ಬೇಕು ಎತ್ಕೊ ಬನ್ನಿ ಅಂತ ಕಳಿಸ್ತಾರೆ. ಅವ್ರು ಹೋಗ್ಬಿಟ್ಟು ಸೀದಾ ನನ್ನ ಡ್ರಾಯರಲ್ಲಿ ತೆಗೆದ್ಬಿಟ್ಟು ಒಂದು ಬ್ಲ್ಯಾಕ್ ಶರ್ಟ್, ಅದ್ರ ಜೊತೆಗೆ ಇನ್ನೊಂದು ಬ್ಲೇಸರ್ ಎತ್ಕೊಂಡ್ಬರ್ತಾರೆ, ಎರಡು ಎತ್ಕೊಬರ್ತಾರೆ. ಅವ್ರು ಅದಕ್ಕೆ ನೀವು ಕೇಳಿದ ಒಂದು ದುರಾಸೆ ಬೇಡ, ಇನ್ನೊಂದು ವಾಪಸ್ ಕೊಟ್ಬಿಡಿ ಅಂತಾರೆ. ಆಮೇಲೆ ಒಂದು ಬ್ಲೇಸರ್ ವಾಪಸ್ ಕೊಡ್ತಾರೆ, ನಾನು ಅಲ್ಲೇ ಪಕ್ಕದಲ್ಲಿ ಇಟ್ಕೊಳ್ತೀನಿ. ಇವ್ರೇನ್ ಮಾಡ್ತಾರೆ, ಅದನ್ನ ಎತ್ತಿ ಹಿಂದೆ ಟೇಬಲ್ ಥರ ಇರುತ್ತೆ, ಅಲ್ಲಿ ಶರ್ಟ್ನ ಇಟ್ಟಿರ್ತಾರೆ ಸರ್. ಆಮೇಲೆ ಎಲ್ಲ ಮಾತಾಡಿ ಮುಗಿದ ಮೇಲೆ ಸ್ಪಂದನ ಅವರು ಯಾವುದೋ ಜ್ಞಾನದಲ್ಲಿ ಶರ್ಟ್ ಇರೋದನ್ನು ಹಿಂದೆ ಇರೋದನ್ನ ಮರ್ತ್ಬಿಟ್ಟು ಅಲ್ಲೆಲ್ಲೋ ಆಚೆ ಹೊಟ್ಟೋಗ್ತಾರೆ. Gilli ಅದನ್ನ ಎತ್ಕೊಂಡು ಏನು ಮಾಡ್ತಾರೆ, ಸೋಫಾ ಕೆಳಗೆ ಇಷ್ಟು ಗ್ಯಾಪ್ ಇದೆ ಸರ್, ಅಲ್ಲಿ ಪರ್ಕೆ ಹಾಕಿ ನಾವು ಕಸ ಗುಡ್ಸೋಕ್ಕೂ ಆಗಲ್ಲ ಸರ್. ಅದನ್ನು ವಿತ್ ಪ್ರೂಫು ಯಾರ ಚಾಲೆಂಜ್ ಮಾಡಿದ್ರೆ ಅಲ್ಲಿಂದ ಒರಿಜಿನಲ್ ಬೇಕಾದ್ರೆ ಕೇಸ್ ಹಾಕೊಳ್ಳಿ, ಅವಾಗ ಒರಿಜಿನಲ್ ತೋರಿಸ್ತೀನಿ. ನಾನು ಏನು ಹೇಳ್ತಾ ಇದ್ದೀನಿ ಹಂಗೆ ಕಣ್ಮುಂದೆ ಹಿಂಗೆ ನಡೆದಿರೋದು ಹೇಳ್ತಾ ಇರೋದು. ನಾನು ಹಿಂಗಿಂದ ಬರ್ತೀನಿ ಸರ್, ಅವ್ನು ಎತ್ಕೊಂಡು ಅದನ್ನ ಕೆಳಗೆ ಬಿಸಾಕ್ಬಿಟ್ಟು ಸೋಫಾ ಕೆಳಗೆ ಹಿಂಗೆ ಒದಿತಾನೆ, ಅಂದರೆ ಕೆಳಗೆ ಹೊಟ್ಟೋಗುತ್ತೆ. ಅದು ಬ್ಲ್ಯಾಕ್ ಶರ್ಟ್ ಫುಲ್ಲು ಧೂಳು. ನಾನು ಲೋಫರ್ ಅನ್ನೋ ಥರ ಹಿಂಗೆ ಕೈ ತೋರಿಸ್ಬಿಟ್ಟು ಆ ಅದನ್ನ ಎತ್ಕೊಳ್ತೀನಿ ಸರ್. ಎತ್ಕೊಂಡು ಕೊಡುಬಿಟ್ಟು ಮಡ್ಚ್ಬಿಟ್ಟು ಸ್ಪಂದನ ಅವ್ರ ಹಾಸಿಗೆ ಮೇಲೆ ಇಡ್ತೀನಿ. ಆಮೇಲೆ ಅವ್ರೇನು ಮಾಡ್ತಾರೆ, ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಬಂದು ಆ ಡ್ರಾಯರ್ ಮಂಚದ ಕೆಳಗೆ ಡ್ರಾಯರ್ ಇರುತ್ತೆ ಸರ್, ಅಲ್ಲಿ ಫುಲ್ಲು ಟೈಟಾಗಿ ಬಟ್ಟೆ ತುಂಬಿರುತ್ತೆ, ಫುಲ್ಲು ಟೈಟಾಗಿ ತುಂಬಿರುತ್ತೆ, ಅದು ಇಡಕ್ಕೂ ಜಾಗ ಇರಲ್ಲ. ಇವ್ರೇನು ಮಾಡ್ತಾರೆ, ಅದ್ರ ಮೇಲೆ ಇಟ್ಬಿಟ್ಟು ಡ್ರಾಯರ್ನ ಮುಚ್ತಾರಲ್ಲ ಸರ್, ಆ ಡ್ರಾಯರ್ಗೆ ಇಲ್ಲಿ ನೋಡಿ ಸರ್, ಡ್ರಾಯರ್ಗೆ ಉಜ್ಬಿಟ್ಟು ಬಟನ್ ಕಿತ್ತೋಗುತ್ತೆ ಸರ್. ಆದರೆ ಅದು ಅವತ್ತನೇ ನನಗೆ ಗೊತ್ತಿರಲ್ಲ, ಆದರೆ ಮೇಲ್ಗಡೆ ಇಲ್ಲಿಂದ ಮೇಲ್ಗಡೆ ಮಾತ್ರ ಆಚೆ ಇರುತ್ತೆ, ಹಂಗೆ ಮುಚ್ಚಿಬಿಟ್ಟಿರ್ತಾರೆ. ನಾನು ಅವತ್ತು ಏನು ಇದ್ರ ವ್ಯಾಲ್ಯೂ ಗೊತ್ತಿಲ್ದಂಗೆ ಹಿಂಗೆ ಹಾಕಿ ಇಸ್ಕಿದಾರಲ್ಲ ಅಂದ್ಬಿಟ್ಟು ಅದನ್ನ ಏನು ಮಾಡ್ತೀನಿ, ಎತ್ಕೊಂಡು ಬರ್ತೀನಿ.
Gilli ಅವ್ರು ಏನ್ ಮಾಡ್ತಾರೆ, ಸ್ಪಂದನ ಅವರು ಟೇಬಲ್ ಮೇಲೆ ಇಟ್ಟಿರೋದನ್ನ ಶರ್ಟ್ ಎತ್ಕೊಂಡು ಕೆಳಗಾಕ್ತಾರೆ. ಕೆಳಗಾಕ್ಬಿಟ್ಟು ಕಾಲಲ್ಲಿ ಒದಿತಾರೆ. ಅಂದ್ರೆ ಎಲ್ಲಾರು ಹೊಟ್ಟೋಗ್ತಾರಲ್ಲ, ಆಮೇಲೆ ನಿಧಾನಕ್ಕೆ ಎತ್ಕೊಳ್ಳೋಣ ಅಂತ. ಆದ್ರೆ ನಾನು ಬರ್ತಾ ಹಿಂಗೆ ನೋಡ್ಬಿಡ್ತೀನಿ. ನೋಡ್ಬಿಟ್ಟು ನಾನು ಅದು ವ್ಯಾಲ್ಯೂ ಗೊತ್ತಾ ನಿನಗೆ ಅಂತ ಒಂದು ಆ ರೀತಿಲಿ ಬೈದ್ಬಿಟ್ಟು ಕೆಳಗಿಂದ ಎತ್ಕೊಂಡು ಕೊಡುಬಿಟ್ಟು ವಾಪಸ್ ತೊಗೊಂಡೋಗಿ ಹಾಸಿಗೆ ಮೇಲೆ ಮಡ್ಚ್ಬಿಟ್ಟು ಇಡ್ತೀನಿ. ಅದು ಸ್ಪಂದನ ಅವ್ರ ಹಾಸಿಗೆ ಮೇಲೆ. ಆಮೇಲೆ ಅವ್ರು ಒಳಗೆ ರೂಮ್ ಒಳಗೆ ಬಂದ ಮೇಲೆ ಏನು ಮಾಡ್ತಾರೆ, ಡ್ರಾಯರ್ ಇರುತ್ತೆ ಮಂಚದಲ್ಲಿ, ಡ್ರಾಯರ್ ಇರುತ್ತೆ, ಅದೇನಂದ್ರೆ ಟೈಟಾಗಿ ಬಟ್ಟೆ ತುಂಬಿರುತ್ತೆ, ಅಂದರೆ ಒಂದು ಚೂರು ಜಾಗ ಇರೋದಿಲ್ಲ. ಅವ್ರೇನು ಮಾಡ್ತಾರೆ, ಆ ಜಾಗ ಇಲ್ಲದೆ ಇದ್ರೂ ಎಳ್ದು ಅದ್ರ ಮೇಲಿಟ್ಬಿಟ್ಟು ಪ್ರೆಸ್ ಮಾಡ್ತಾರೆ. ಅದು ಇಲ್ಲಿಂದ ಮೇಲ್ಗಡೆಗೆ ಏನಾಗುತ್ತೆ, ಅದು ಸಿಗಾಕೊಂಡು ಆಚೆನೆ ಸಿಗಾಕೊಂಡು ತರ್ಚ್ಕೊಂಡಂಗೆ ಬಟನ್ ಎಲ್ಲ ಕಿತ್ತೋಗುತ್ತೆ ಅದ್ರದ್ದು. ಅಂದ್ರೆ ಫುಲ್ ಕಿತ್ತೋಗಿ ಆಮೇಲೆ ಅದರಲ್ಲಿ ಪಿನ್ ಹೊಡೆದಿರ್ತಾರೆ, ಅದಕ್ಕೆ ಕಿತ್ಕೊಂಡು ದಾರಾನು ಆಚೆ ಬಂದ್ಬಿಟ್ಟಿತ್ತು. ಇಲ್ಲಿ ಒಂದು ಸೈಡಲ್ಲಿ ದಾರಾನು ಆಚೆ ಬಂದಿತ್ತು, ಅದನ್ನ ಮಾತ್ರ ಈಗ ಕಟ್ ಮಾಡಿದೀನಿ. ಆ ಗುಂಡಿ ಬಂದು ಇನ್ನೂ ಹಾಕ್ಸೂ ಇಲ್ಲ, ನಾನು ಹಂಗೆ ಇಟ್ಕೊಂಡಿದ್ದೀನಿ. ಕಾರಣ ಏನಂದ್ರೆ ಒಳಗಡೆ ಬಂದು ಆ ಅವ್ರು ಸರಿಗ ಅದು ಇದು ಮಾಡ್ತಾ ಇರಲ್ಲ. ಅವ್ರು ಹೋಗೋ ದಿವಸ ಲಾಸ್ಟ್ ನಾನು ಕೊಡೋಣ ಅಂದ್ಬಿಟ್ಟು ಅಲ್ಲಿಂದ ಸೇಫ್ ಆಗಿ ಅದನ್ನ ಎತ್ತಿ ನನ್ನ ಡ್ರಾಯರಲ್ಲಿ ಇಟ್ಟಿರ್ತೀನಿ. ಯಾಕಂದ್ರೆ ನನ್ನಲ್ಲಿ ಗ್ಯಾಪ್ ಜಾಸ್ತಿ ಇರುತ್ತೆ, ಅದರಿಂದ ಇಟ್ಟಿರ್ತೀನಿ. ಆಮೇಲೆ ಲಾಸ್ಟಲ್ಲಿ ಅವ್ರು ಹೋಗೋ ದಿವಸ ಅದನ್ನ ಕೊಟ್ ಕೊಟ್ಬಿಡೋಣ ಅವ್ರಿಗೆ ಅಂತ ಇಟ್ಟಿರ್ತೀನಿ. ಆದ್ರೆ ಅವ್ರು ಏನ್ ಮಾಡ್ತಾರೆ, ನಾನು ಮಿಡ್ ನೈಟಲ್ಲೇ ಇದಾಗ್ಬಿಟ್ಟು ನಾನು ಹಂಗಿಂದಂಗೆ ಕಳಿಸ್ಬಿಡ್ತಾರೆ. ಅದೇನಾಗುತ್ತೆ, ನಾನು ಡ್ರಾಯರಲ್ಲಿ ಇದ್ದಿದ್ರಿಂದ Bigg Boss ಟೀಮ್ ಅವರು ಎ ಟು ಝೆಡ್ ಬಟ್ಟೆನ ಆಚೆಗೆ ನನಗೆ ಕಳಿಸ್ತಾರೆ. ಅವಾಗ ಅಯ್ಯಯ್ಯೋ ಪಾಪ ಅವ್ರದ್ದು ಇದು ಮಿಸ್ ಆಯ್ತಲ್ಲ ಅಂತ ಅನ್ಕೊಳ್ತೀನಿ. ಅದಾದ್ಮೇಲೆ ನನಗೆ ಬಟ್ಟೆ ಅದು ಕಟ್ಟಾಗಿ ಇದು ಗುಂಡಿ ಕಿತ್ತೋಗಿರೋದು ನಂಗೆ ಗೊತ್ತಿರೋದಿಲ್ಲ. ಮನೆಗೆ ಬಂದ್ಮೇಲೆ ನಾನು ಬರ್ಡೇಗೆ ಯೂಸ್ ಮಾಡೋಣ ಅಂತ ತೆಗೆದು ನೋಡ್ತೀನಿ, ಅವಾಗ ಅದು ಬಟನ್ ಕಿತ್ತೋಗಿರುತ್ತೆ. ಅಂದ್ರೆ ಹೊಸ ಅದು ಫಸ್ಟ್ ಟೈಮು ಇವ್ ಇವತ್ತವರೆಗೂ ಅದನ್ನ ಎಲ್ಲೂ ಹಾಕೇ ಇರಲ್ಲ. ಅದು ಯಾವಾಗ ಅಲ್ಲಿ ಸಿಗಾಕೊಂಡಿತ್ತು, ಅಲ್ಲಿ ಕಿತ್ತೋಗಿದೆ ಅನ್ನೋದು ಬಂದ ಮೇಲೆ ಮನೆಗೆ ಬಂದ್ಮೇಲೆ ನಂಗೆ ಗೊತ್ತಾಗಿದ್ದು. ಇದಕ್ಕೆಲ್ಲ Bigg Boss ಟೀಮಲ್ಲಿ ಒಬ್ರು ಅವರೇ ಸಾಕ್ಷಿ. ಬರ್ಡೇ ದಿನ ಅವ್ರ ಮುಂದೆನೇ ಓಪನ್ ಮಾಡಿ ಅವ್ರ ಮುಂದೆನೇ ಹಾಕೊಂಡಿದ್ದು. ಅವರೇ ಹೇಳಿದ್ರು, ನೋಡಿ ಸರ್ ಹಿಂಗೆ ಡ್ಯಾಮೇಜ್ ಮಾಡಿದ್ದಾಳೆ ಅಂದ್ರೆ ಹೌದು ಮಾಡಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ. ಅವ್ರದ್ದು ಹೆಸರು ಆಮೇಲೆ ಹೇಳ್ತೀನಿ, ಅದೆಲ್ಲ ಬೇಕಾದ್ರೆ ಸಾಕ್ಷಿನ ಅವರಿಂದನೇ ಹೇಳಿಸ್ತೀನಿ.